ಬಾಡಿ ಹೆಂಗೆ ಬೆಳೆಸ್ಬೇಕಂತ ನನಗೂ ಹೇಳು. ಸೊ ಹಾಯ್ ಹೆಲೋ ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸು, ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನೋ ಚಿನ್ನು, ಇಲ್ಲೇ ಇದೆಯಾ ನೀನು?
ನನ್ನ 30 ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲ ಅಣ್ಣ ನಾನು.
ಏನು ಮಾಡ್ತಾ ಇದೀಯಾ? ಇಲ್ಲೇ ಮಲಗ್ತೀಯಾ? ಹೇಳೋ ಮರಿಯಾ, ನಿನ್ನೆಯಿಂದ ಇಲ್ಲೇ ಇದ್ದಾನೆ.
2 hours later.
Guys, ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಪುರಿ ತಿಂದು PGದಲ್ಲಿ ಪುರಿ ಮಾಡಿತ್ತು. ಇಡೀ ವಾರದಲ್ಲಿ ಇವತ್ತು ಶನಿವಾರ ಒಂದೇ ಚೆನ್ನಾಗಿರುವಂಥ ಏನಾದರೂ ಟಿಫನ್ ಮಾಡ್ತಾರೆ ಅಂದರೆ. ಬನ್ನಿ ಈಗ ಬೈಕ್ ತಗೊಂಡು ಇವತ್ತು ಶನಿವಾರ ಅಲ್ಲ, ಟೆಂಪಲಿಗೆ ಹೋಗೋಣ, ಹನುಮಂತನ ದರ್ಶನ ಮಾಡೋಣ ಬನ್ನಿ. ಗೈಸ್, ಗಾಡಿ ನೋಡಿ ಎಷ್ಟು ಧೂಳಾಗ್ಬಿಟ್ಟಿದೆ, ಒರೆಸ್ಬೇಕು ಗಾಡಿನ. ನೋಡಿ ಇಲ್ಲಿ ಪೂರ ಧೂಳು. ಇವಾಗ ನೋಡಿ ಗೈಸ್ ಹೆಂಗೆ ಹೊಳಿತಾ ಇದೆ ಗಾಡಿ. ಸ್ವಲ್ಪ ಒರೆಸಿದ ಮೇಲೆ ಸಾಕು. ಇಲ್ಲೊಂದು ಟಾಪ್ ರ್ಯಾಕ್ ಇತ್ತು, ಕಟ್ಟಾಗೋಯ್ತು. ಟಾಪ್ ರ್ಯಾಕು ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಇನ್ನೊಂದು ಹಾಕಿಸ್ಬೇಕು ಗೈಸ್. ಬಟ್ ಇಲ್ಲಿ ಏನು ಪ್ರಾಬ್ಲಮ್ ಏನು ಗೊತ್ತಾ, ಈ ಸೆಟ್ಟೇ ಬೇರೆ ಸಿಗುತ್ತೆ, ಇದು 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 ಎಲ್ಲ ಸೆಟ್ಟು ಬೇರೆ ಸಿಗುತ್ತೆ, ಅದೇ ಒಂದು ದೊಡ್ಡ ಪ್ರಾಬ್ಲಮ್. ಇದು ಹಿಂದ್ಗಡೆದು ಒಂದೇ, ಇಲ್ಲಿಂದ ಏನೋ ಕನೆಕ್ಟ್ ಮಾಡ್ಲಿಕ್ಕೆ ಏನಾದರೂ ಸಿಕ್ಕಿದ್ರೆ ಬೆಸ್ಟ್ ಇತ್ತು. ನೋಡೋಣ, 6,500 ಅಂತ ಅದಕ್ಕೆ ಇನ್ನೊಂದು ಸಲ ಹಾಕ್ಲಿಕ್ಕೆ. ಚೆನ್ನಾಗಿತ್ತು ಇದು, ಇದನ್ನೇ ಹಾಕ್ಸುವ ಅಂತಿದ್ದೀನಿ. ನಾನಿವಾಗ temple ಹತ್ರ ಬಂದ್ಬಿಟ್ಟಿದ್ದೀನಿ, ಬನ್ನಿ ದರ್ಶನ ಮಾಡೋಣ. ಗೈಸ್ ಏನು ಗೊತ್ತಾ, ನೋಡಿ ಒಂದು ಗುಲಾಬಿ ಹೂವು ತೊಗೊಂಡು ಬಂದಿದ್ದೀನಿ my dear lovely ಏಂಜಲ್ಗೆ. ನಾವು ಯಾವ ರೀತಿ ಗಂಧನ ಹಚ್ಕೋತೀವಿ, ನಿಮ್ಮ ಬೈಕಿಗೂ ಆ ರೀತಿ ಪ್ರೀತಿನ ತೋರಿಸ್ಬೇಕು ನೀವು. ಗೈಸ್ ನೋಡಿ, ಆದಿಶೇಷ ದೇವರ ಸನ್ನಿಧಾನ ಅಂತ ಇದೆ. ಹೋಗುವಾಗ ನಿಮಗೆ ಗಣೇಶ ಕೂಡ ಕಾಣಿಸ್ತಾನೆ. ನೋಡಿ ಹೆಂಗೆ ಕುಂತಿದ್ದಾನೆ ಚೆನ್ನಾಗಿ ಅಲ್ಲ. ಆದಿಶೇಷ ದೇವರ ಸನ್ನಿಧಾನದಲ್ಲಿ ನಾವು ಕೈ ಜೋಡಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಬಂದ್ ಮಾಡಿಟ್ಟಿದ್ದಾರೆ. ಇಲ್ಲಿ ಒಂದು ನಾಗದೇವತೆಯ ಕಟ್ಟೆ ಕೂಡ ಇದೆ ನೋಡಿ. ಸತ್ಯನಾರಾಯಣ ಸ್ವಾಮಿ ಸನ್ನಿಧಾನ ಕೂಡ ಇದೆ, ಇಲ್ಲಿ ಕೂಡ ಕ್ಲೋಸ್ ಇದೆ. ಗೈಸ್ ಇಲ್ಲಿ ನೋಡಿ, temple ಮುಂದ್ಗಡೆನೆ ನನಗೆ ಚಿನ್ನು ಸಿಕ್ಕಿದ್ದಾಳೆ. ಹಾಯ್ ಚಿನ್ನು, ಆರಾಮ? ನೋಡು ನನಗೆ ಎಲ್ಲೆಲ್ಲೋ ನೋಡ್ತೀಯಾ, ಬೇಜಾರು ಬಂತ ಸೆಲ್ಫಿ ಹೊಡಿಲಿಲ್ಲ ಅಂತ? ಆಯ್ತು ಬಾ, ನಿನ್ನ ಜೊತೆ ಕೂಡ ಸೆಲ್ಫಿ ಹೊಡೆಯೋಣ.
ಗೈಸ್, ಏನು ಗೊತ್ತಾ, ಸಾಮಾನ್ಯವಾಗಿ ದೇವಸ್ಥಾನ ಮತ್ತು ಮಠಗಳು ಎಲ್ಲ ಬೇರೆ ಬೇರೆ ಆಗಿರ್ತದೆ. ಬಟ್ ಇಲ್ಲಿ ಹೆಂಗಿದೆ ಅಂದರೆ, ಈ ಟೆಂಪಲಲ್ಲಿ ಹನುಮಂತ ಮತ್ತು ರಾಯರು ಎರಡೂ ಒಂದೇ ಕಡೆ ಇದ್ದಾರೆ ಈ temple ಒಳಗೆ. ಓಕೆ, ಇನ್ನೊಂದೇನೆಂದರೆ ಒಂದು ಕಡೆ ಆಂಜನೇಯನ ಆಶೀರ್ವಾದ, ಇನ್ನೊಂದು ಕಡೆ ರಾಯರ ಶಾಂತಿ, ಎರಡೂ ಒಂದೇ temple ಒಳಗೆ ನಿಮ್ಗೆ ನೋಡ್ಲಿಕ್ಕೆ ಸಿಗ್ಬೋದು ಇಲ್ಲಿ ಬಂದರೆ. ಇದು ಬೆಂಗಳೂರಿನ ವನ್ನಾರ್ಪೇಟೆ ಅಂತ ಒಂದು ಊರಲ್ಲಿದೆ. ಜಿಗಣಿಗೆ ಒಂದು ಸ್ವಲ್ಪ ನಿಯರ್, ಒಂದು 3-4 ಕಿಲೋಮೀಟ್ರ್ ಏನೋ ಆಗುತ್ತೆ ನಾನಿರೋ ಕಡೆಯಿಂದ ಇಲ್ಲಿ. ಸೊ ಗೈಸ್, ಇನ್ನೊಂದೇನು ಗೊತ್ತಾ, ಈ ಜಾಗದ ವಿಶೇಷತೆ ಏನಂದರೆ ಇಲ್ಲಿ ಆಂಜನೇಯ ಸ್ವಾಮಿ ಮತ್ತು ರಾಯರು ಎರಡೂ ಒಂದೇ ಸ್ಥಳದಲ್ಲಿ ಇರುವಂಥದ್ದು. ಇದು ಒಂದು ವಿಶೇಷ. ಓಕೆ, ಸೊ ಯಾವಾಗಾದರೂ ನೀವು ಈ ಸೈಡ್ ವನ್ನಾರ್ಪೇಟೆ ಸೈಡು, ಜಿಗಣಿ ಸೈಡ್ ಯಾವಾಗಾದರೂ ಬಂದರೆ ಅಂಡ್ ವಿಸಿಟ್ ಮಾಡಿ ಟೆಂಪಲನ್ನು. ತುಂಬ ಚೆನ್ನಾಗಿದೆ temple, ಸಖತ್ತಾಗಿದೆ. ನೀವು ನೋಡ್ಬೋದು ಇಲ್ಲಿ ಪರಿಸರ ವಾತಾವರಣ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ನಂಗೆ ಹೋಗಲಿಕ್ಕೆ ಮನಸ್ಸಾಗ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ನೋಡಿ. ಮುಖ್ಯವಾಗಿ ಇಲ್ಲಿ ಮಂಗಳವಾರ ಮತ್ತು ಶನಿವಾರ ವಿಶೇಷ ಪೂಜೆ ಮತ್ತು ಒಡೆಹಾರ ಸೇವೆ ಕೂಡ ಮಾಡಲಾಗುತ್ತೆ. ಓಕೆ, ಏನಾದರೂ ಬಂದರೆ ಭಾಗವಹಿಸ್ಬೋದು ಇಲ್ಲಿ. ಗೈಸ್, ಇಲ್ಲಿಯ ಪೂಜಾರಿಯವರು ಹೇಳಿರುವ ಹಂಗೆ ನೀವು ತುಳಸಿ ಹಾರವನ್ನು ಆಂಜನೇಯನಿಗೆ ಇಲ್ಲಿ ಹಾಕಿದರೆ, ಸಮರ್ಪಿಸಿದರೆ, ನಿಮ್ಮ ಕಷ್ಟಗಳನ್ನು ಅವ್ರ ಹತ್ರ ಹೇಳ್ಕೊಂಡ್ರೆ ನಿಮಗೆ ಆಂಜನೇಯನೇ ರಕ್ಷಕನಾಗಿ ನಿಲ್ತಾನಂತೆ. ಪೂಜಾರಿ ಅವರು ಹೇಳಿದಾಗ ನಾನೇ ಶಾಕ್ ಆದೆ ಗೊತ್ತಾ, ಅಷ್ಟು ಒಂದು ಎನರ್ಜೆಟಿಕ್ ಫೀಲ್ ಆಯಿತು ನನಗೆ ಅವರು ಹೇಳಿರುವಾಗ. ನೆಕ್ಸ್ಟ್ ಮಂತ್ ಡಿಸೆಂಬರಲ್ಲಿ 2ನೇ ತಾರೀಕಿಗೆ ಹನುಮಾನ್ ಜಯಂತಿ ಬರ್ತಾ ಇದೆ. ಸೊ ಅವಾಗೇನಾದರೂ ನಿಮ್ಗೆ ಟೈಮ್ ಸಿಕ್ಕಿದರೆ ಇಲ್ಲಿ ಬಂದೋಗಿ, ಚೆನ್ನಾಗಿ ಆಚರಿಸ್ತಾರೆ ಇಲ್ಲಿ, ಸೂಪರಾಗಿರುತ್ತೆ, ಗ್ರ್ಯಾಂಡಾಗಿ ಮಾಡ್ತಾರೆ. ಓಕೆ, ಅನ್ನ ಪ್ರಸಾದ ಎಲ್ಲ ಇರುತ್ತೆ. ಗೈಸ್, ಚಿನ್ನು ಬಂದಿದೆ, ಚಿನ್ನು. ಏ ಇಲ್ಲಿ ನೋಡು, ಏಯ್ ಏಯ್ ಬಾರೋ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಬಾರೋ ಇಲ್ಲಿ, ಮುಕ್ಕನ್ ಬಾರೋ ಇಲ್ಲಿ, ಇಲ್ಲಿ ಬಾ, ಬಾ ಇಲ್ಲಿ, ಮುಂದೆ ಬಾ, ಬಾರೋ. ಗೈಸ್, ಏನು ಗೈಸ್ ಇವನು ನಂಗೆ ಕಿಸ್ ಕೊಡ್ತೀಯಾ? ಹಾಂ ಗೈಸ್, ನಮ್ಮ ಚಿನ್ನು ಗೈಸ್, ನಮ್ಮ ಚಿನ್ನು, ಓಕೆನಾ? ಇಲ್ಲಿ ಬಂದರೆ ಇವನಿಗೂ ಮೀಟ್ ಆಗ್ಬೋದು ನೀವು. ಆರಾಮಾಗಿದೆಯಾ? ಕಚ್ಚಬೇಡ ನನಗೆ, ನಿಂಗೆ ನೋಡಿದ್ರೆ ಹೆದರಿಕೆ ಆಗ್ತಾ ಇದೆ ಫಸ್ಟೇ. ಹೆಂಗೆ ಇಷ್ಟೊಂದು ದಪ್ಪ ಹೆಂಗೆ ನೀನು? ನನಗೂ ಹೇಳು, ಬಾಡಿ ಹೆಂಗೆ ಬೆಳೆಸ್ಬೇಕಂತ ನನಗೂ ಹೇಳು. ಡೈಲಿ ಜಿಮ್ಮಿಗೆ ಗಿಮ್ಮಿಗೆಲ್ಲ ಹೋಗ್ತಾ ಇದ್ದೀನಿ ನಾನು, ಗೊತ್ತಾ? ಹೌದು, ನಿಜಾನ ಮರ್ಯ. ಏಯ್ ಯಾಕೆ ನಂಗೆ ಕಿಸ್ ಕೊಡಬೇಡ ಮರ್ಯ, ನಿನ್ನ ಕಿಸ್ ಬೇಡ ನನಗೆ. ಗೈಸ್, ನಂಗೆ ಕಿಸ್ ಕೊಡ್ಲಿಕ್ಕೆ ಬರ್ತಾನೆ.
ಇವತ್ತಿಗೆ ಇಷ್ಟೇ ಗಾಯ್ಸ್. ಸೊ ಈ ಲಾಗ್ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಲಾಗಲ್ಲಿ ನಿಮಗೆ ಯಾವ ಭಾಗ ಇಷ್ಟವಾಗಿದೆ ಅಂತ ಕೂಡ ನಂಗೆ ಹೇಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಈ ಥರ ಕ್ರೇಜಿ ಲಾಗ್ಸ್ಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ. Thank you, tata, bye bye.